ಈ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. 800 ವರ್ಷಗಳ ಇತಿಹಾಸವೇ ಇದೆ ಈ ದೇವಸ್ಥಾನಕ್ಕೆ. ಹೊಯ್ಸಳರ ಕಾಲದಲ್ಲೇ ಇದು ಪ್ರತಿಷ್ಠೆ ಆದಂತಹ ಇತಿಹಾಸಗಳಿದೆ. ಅನಂತರದಲ್ಲಿ ಕೆಳದಿ ಅರಸರು, ಕೆಳದಿ ರಾಣಿ ಚೆನ್ನಮ್ಮಾಜಿಯವರ ಕಾಲದಲ್ಲಿ ಕೂಡ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಂತಹ ಇತಿಹಾಸ.
ಈ ಬಸವೇಶ್ವರ ದೇವಸ್ಥಾನ ಭಾರಿ ಪುರಾತನವಾದಂಥ ದೇವಸ್ಥಾನ. ಸ್ಕಂದ ಪುರಾಣದಲ್ಲಿ ಕೂಡ ಇದರ ಉಲ್ಲೇಖ ಇದೆ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೂ ಮತ್ತು ಈ ದೇವಸ್ಥಾನಕ್ಕೂ ಬಹಳ ಹತ್ತಿರದ ಸಂಬಂಧ ಇದೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು
ಉತ್ತರ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿರುವಂತಹ ಬಸವನ ಮೂಲ ಶ್ರೀ ಬಸವಲಿಂಗ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡೋಗುವಂತಹ ಪುಣ್ಯ ನನ್ನದಾಗಿದೆ. ಇತಿಹಾಸ ಪ್ರಸಿದ್ಧ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಸಮೀಪ ಇರುವಂತಹ ಹಸಿರು ಸಿರಿಯ ಕುಮಾರ ಪರ್ವತದ ತಪ್ಪಲಿನಲ್ಲಿ ಕುಮಾರಧಾರ ನದಿಯ ತಟದ ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಕುಲ್ಕುಂದ ಬಸವನ ಮೂಲ ಎಂಬ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಈಗ ಆ ದೇವಸ್ಥಾನ ಹತ್ರ ಹೋಗೋಣ. ಕುಲ್ಕುಂದ ಬಸವ ಮೂಲ ಎಂಬ ಸ್ಥಳವು ಅನೇಕ ವರ್ಷಗಳಿಂದ ಸಾವಿರಾರು ಜನರ ಶ್ರದ್ಧಾ ಕೇಂದ್ರವಾಗಿದೆ. ಜಾನುವಾರು ಜಾತ್ರೆ ರೂಪದಲ್ಲಿ ವಿನಿಮಯ ಮಾರಾಟವಾಗುತ್ತಿದ್ದ ಪ್ರದೇಶವಾಗಿತ್ತು. ಇಂತಹ ಐತಿಹಾಸಿಕ ಸ್ಥಳವು ಕುಲ್ಕುಂದ ಬಸವನ ಮೂಲ ಕಾಡಿನ ಮಧ್ಯದಲ್ಲಿ ಬಸವನ ಹಣೆಯಲ್ಲಿ ಶಿವಲಿಂಗವಿರುವಂತಹ ಸುಂದರ ಪ್ರಸಿದ್ಧವಾದಂತಹ ದೇವಸ್ಥಾನ. ಸ್ಕಂದ ಪುರಾಣದ ಪ್ರಕಾರ ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನನ್ನು ಎರಡು ಭಾಗವಾಗಿ ಕತ್ತರಿಸಿದಂತಹ ಸ್ಥಳಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ಈಗ ಹೋಗ್ತಾ ಇರುವಂಥ ಸ್ಥಳದಲ್ಲಿ ಒಂದು ಭಾಗ ಬಿದ್ದರೆ ಇನ್ನೊಂದು ಭಾಗವು ಪಳನಿಯಲ್ಲಿ ಬಿದ್ದಿದೆಯಂತೆ. ಇದರ ಬಗ್ಗೆ ನಾವು ಅರ್ಚಕರ ಹತ್ರನೇ ತಿಳಿದುಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅರ್ಚಕರಲ್ಲಿ ನಾವು ಇದರ ವಿಶೇಷತೆ ಏನು, ಈ ದೇವಸ್ಥಾನದ ಮಹಿಮೆ ಬಗ್ಗೆ ಏನು, ಆದರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ. ಆದರೆ ಈ ದೇವಸ್ಥಾನದಲ್ಲಿ ಬಸವನ ಹಣೆಯಲ್ಲಿ ಶಿವನು ಲಿಂಗಾಕಾರವಾಗಿ ಮೂಡಿ ಬಂದಿದ್ದಾನೆ. ಈ ದೇವಸ್ಥಾನದ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ಬನ್ನಿ ಈಗ ಅರ್ಚಕರನ್ನ ಮಾತಾಡ್ಸೋಣ.
ಗಣೇಶ್ ದೀಕ್ಷಿತ್ ಅಂತ.
ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಗೆ, ಹಾಗೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ?
ಖಂಡಿತವಾಗ್ಲು ಈ ದೇವಸ್ಥಾನ ಬಹಳ ಪುರಾತನವಾದ ದೇವಸ್ಥಾನ. 800 ವರ್ಷಗಳ ಇತಿಹಾಸವೇ ಇದೆ ಈ ದೇವಸ್ಥಾನಕ್ಕೆ. ಹೊಯ್ಸಳರ ಕಾಲದಲ್ಲೇ ಇದು ಪ್ರತಿಷ್ಠೆ ಆದಂತಹ ಇತಿಹಾಸಗಳಿದೆ. ಅನಂತರದಲ್ಲಿ ಕೆಳದಿ ಅರಸರು, ಕೆಳದಿ ರಾಣಿ ಚೆನ್ನಮ್ಮಾಜಿಯವರ ಕಾಲದಲ್ಲಿ ಕೂಡ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಂಥ ಇತಿಹಾಸ ಇದೆ. ಏನು ಈ ದೇವರ ವಿಶೇಷ ಅಂತ ಹೇಳಿದ್ರೆ, ಬಸವನ ಹಣೆಯ ಮೇಲೆ ಶಿವಲಿಂಗ ಇರುವಂಥದ್ದು. ಎಲ್ಲ ಶಿವಾಲಯದಲ್ಲಿ ಶಿವ ಗರ್ಭಗುಡಿಯೊಳಗೆ ನಂದಿ ಅಭಿಮುಖವಾಗಿರುವಂಥದ್ದು ನೋಡಿದ್ದೀರಿ.
ಹೌದು.
ಆದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ಬಸವನ ಹಣೆ ಮೇಲೆ ಶಿವ ಸಂಯೋಗವಾಗಿರುವಂಥದ್ದು. ಯಾಕೆ ಅಂತ ಕೇಳಿದ್ರೆ ಸ್ಕಂದ ಪುರಾಣದ ಕಥೆ ಇದೆ. ಆ ಕಥೆಗೆ ಆಧಾರಿತವಾಗಿ ಪ್ರತಿಷ್ಠೆ ಆದಂತಹ ದೇವಸ್ಥಾನ ಇದು. ಅಂದ್ರೆ ಸ್ಕಂದ ಪುರಾಣದ ಕಥೆ ಏನು ಅಂತ ಕೇಳಿದ್ರೆ, ತಾರಕಾಸುರ ಸಂಹಾರಕ್ಕೆ ಬೇಕಾಗಿ ಸುಬ್ರಹ್ಮಣ್ಯ ಸ್ವಾಮಿ ಬಿಲ್ಲು ವಿದ್ಯೆಯಲ್ಲಿ ಅವನ ಶಿರಚ್ಛೇದನ ಮಾಡಿದವಾಗ ಅವನಿಗೆ ಮತ್ತೆ ಮತ್ತೆ ಹುಟ್ಟಿ ಬರುವಂತಹ ವರ ಇತ್ತು ತಾರಕಾಸುರನಿಗೆ. ಹಾಗಿದ್ರಿಂದ ಅವನನ್ನು ಸಂಹಾರ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಋಷಿ ಮುನಿಗಳ ಮಾರ್ಗದರ್ಶನದಂತೆ ಇಲ್ಲಿ ಶಿವನ ಕುರಿತು ತಪಸ್ಸು ಮಾಡಿದಂತಹ ಜಾಗ ಇದು. ಆ ತಪಸ್ಸು ಮಾಡಿದವಾಗ ಶಿವ ಪ್ರತ್ಯಕ್ಷನಾದ ಹೇಗೆ ಅಂತ ಹೇಳಿ ಕೇಳಿದ್ರೆ, ನಂದಿಯ ಸ್ವರೂಪದಲ್ಲಿ,
ಸ್ವಲ್ಪ
ನಂದಿಯ ಸ್ವರೂಪದಲ್ಲಿ ಪ್ರತ್ಯಕ್ಷನಾದ್ದು ಅಂತ ಹೇಳುದು ಕಥೆ. ಹಾಗೆ ನಂದಿ ವಿದ್ಯೆ ಅನುಗ್ರಹ ಮಾಡಿದಂಥ ಸ್ಥಳ ಇದು. ಹಾಗಾಗಿ ಈ ಕ್ಷೇತ್ರ ಬಹಳ ಸಂಯೋಗವಾಗಿರುವಂತಹ ಲಿಂಗವನ್ನು ಪ್ರತಿಷ್ಠೆ ಮಾಡಿದ್ದಾರೆ.
ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಇಲ್ಲಿ ಬಂದು ಯಾವ ರೀತಿ ಒಳ್ಳೇದಾಗುತ್ತೆ? ಅವ್ರೇನು ಹರಕೆನ ಮಾಡ್ಕೋಬೇಕಾ ಅಥವಾ ಏನಾದ್ರು?
ಖಂಡಿತ ಖಂಡಿತ ಇದೆ. ಇಲ್ಲೊಂದು ದೀಪ ಸೇವೆ ಬಹಳ ವಿಶೇಷವಾಗಿದೆ. ಯಾವುದೇ ಅವನ ಕಷ್ಟಗಳು, ಸುಬ್ರಹ್ಮಣ್ಯ ದೇವರಿಗೆ ಬಂದಂತಹ ಕಷ್ಟಗಳನ್ನು ಪರಿಹರಿಸಿದಂತಹ ಆ ನಂದೀಶ್ವರ, ಬಸವೇಶ್ವರ ಭಕ್ತರು ಯಾವುದೇ ರೀತಿಯ ದೀಪ ಸೇವೆಗಳನ್ನು ಮಾಡಿದರೆ, ತೈಲ ದೀಪ, ಘೃತ ದೀಪ ಸೇವೆ ಅಂತ ಇದೆ, ಅದೊಂದು ಪ್ರಾರ್ಥನಾ ಸೇವೆ. ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ಚಿದರೆ ಅವರ ಯಾವುದೇ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ. ತಕ್ಷಣದಲ್ಲಿ ದೇವರ ಅನುಗ್ರಹ ಮಾಡ್ತಾರೆ ಅಂತ ನಂಬಿಕೆ.
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಇಲ್ಲಿಗೆ ಯಾವ ರೀತಿ ಬರ್ಬೇಕು, ಯಾವ ಇಲ್ಲಿಗೆ ಸ್ಥಳ ಕರೆಕ್ಟ್ಗೆ ಬರ್ಬೇಕಾದ್ರೆ ರೂಟ್ ಯಾವ್ದು?
ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ. ಕುಕ್ಕೆ ಸುಬ್ರಹ್ಮಣ್ಯ ಅಂದ್ರೆ ಅಲ್ಲಿಂದ ಒಂದು 3 ಕಿಲೋಮೀಟರ್ ದೂರ ಆಗ್ತದೆ ಅಷ್ಟೇ. ಇದು ಕುಮಾರಧಾರ ನದಿಯಿಂದ 1 ಕಿಲೋಮೀಟರ್ ದೂರ, ಅಲ್ಲಿ ರೋಡ್ ಸೈಡ್ 200 ಮೀಟರ್ ಒಳಗಿದೆ ಅಷ್ಟೇ ದೇವಸ್ಥಾನ.
ಅಂದ್ರೆ ಇಲ್ಲಿ ಪ್ರತಿದಿನ ಪೂಜೆ ಇರುತ್ತಾ ಇಲ್ಲ ಅದಕ್ಕೆ ಏನೋ ಟೈಮಿಂಗ್ಸ್ ಏನೋ ಇದೆಯಾ?
ಪ್ರತಿನಿತ್ಯ ಪೂಜೆ ಇದೆ. ಬೆಳಿಗ್ಗೆ 6 ಗಂಟೆಗೆ ದೇವಸ್ಥಾನ ಓಪನ್ ಆಗ್ತದೆ. ಬೆಳಗಿನ ಪೂಜೆ 8 ಗಂಟೆಗೆ ಮಹಾಪೂಜೆ ಆಗ್ತದೆ ದೇವರಿಗೆ. ಮಹಾಭಿಷೇಕ, ಮಹಾ ರುದ್ರಾಭಿಷೇಕ ಎಲ್ಲ ಮಾಡಿಕೊಂಡು ಬೆಳಿಗ್ಗೆ 8 ಗಂಟೆಗೆ ಮಹಾಪೂಜೆ ಆಗ್ತದೆ. ಅನಂತರ ದೇವರ ದರ್ಶನಕ್ಕೆ ಅರ್ಚನೆ ಇತ್ಯಾದಿಗಳನ್ನು ಮಾಡಿಕೊಂಡಿರ್ತೇವೆ. ಮತ್ತೆ 11:30ಗೆ ಮಧ್ಯಾಹ್ನದ ಅಭಿಷೇಕ ಇತ್ಯಾದಿ ಪೂಜೆಗಳಾಗ್ತದೆ. 12:30ಗೆ ಮಹಾಪೂಜೆ ಆಗ್ತದೆ. ಮತ್ತೆ 1 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗ್ತದೆ. ಪ್ರತಿನಿತ್ಯವೂ 12:30ರಿಂದ 2:30ವರೆಗೆ ಬಂದಂತಹ ಭಕ್ತರಿಗೆ ಅನ್ನದಾನ ವ್ಯವಸ್ಥೆ ಇರ್ತದೆ, ಅದು ಕೂಡ ನಡೀತದೆ. ಮತ್ತೆ 3 ಗಂಟೆಗೆ ತಿರ್ಗಾ ಓಪನ್ ಆಗ್ತದೆ ದೇವಸ್ಥಾನ. ಮತ್ತೆ 7 ಗಂಟೆವರೆಗೆ ದೇವಸ್ಥಾನ ಓಪನ್ ಇರ್ತದೆ, ಭಕ್ತರ ದರ್ಶನಕ್ಕೆ ಇರ್ತದೆ.
ಈ ದೇವಸ್ಥಾನದ ಗ್ರ್ಯಾಂಡ್ ಆಗಿ ಹಬ್ಬ ಆಚರಣೆ ಮಾಡುವಂತದ್ದು ಆ ಡೇಟ್ ಯಾವಾಗ, ಆ ತಿಂಗಳು ಯಾವುದು?
ಇದೆ ಇದೆ. ಪ್ರಥಮವಾಗಿ ಮಹಾಶಿವರಾತ್ರಿ.
ಶಿವರಾತ್ರಿ.
ಶಿವರಾತ್ರಿ ದಿವಸ ಬಹಳ ವಿಶೇಷವಾಗಿ ಕಾರ್ಯಕ್ರಮ ಇರ್ತದೆ. ತುಂಬಾ ಜನ ಭಕ್ತರು ಬಂದು ಹೋಗ್ತಾರೆ, ದೇವರ ದರ್ಶನ ಮಾಡಿಕೊಂಡು ಅಭಿಷೇಕ ಇತ್ಯಾದಿ ಮಾಡ್ಕೊಂಡು ಹೋಗ್ತಾರೆ. ಬಹಳ ವಿಶೇಷವಾಗಿ ಮೃತ್ಯುಂಜಯ ಹೋಮ ಇತ್ಯಾದಿ ಎಲ್ಲ ಇರ್ತದೆ. ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು ಇರ್ತದೆ.
ದೇವರ ಪ್ರತಿಷ್ಠಾ ವಾರ್ಷಿಕೋತ್ಸವ ಇರ್ತದೆ. ಏಪ್ರಿಲ್ 20ನೇ ತಾರೀಕು ಜಾತ್ರೋತ್ಸವ ಅಂತ ಹೇಳಿ ಮಾಡ್ತೀವಿ. ದೇವರ ಪಲ್ಲಕ್ಕಿ ಉತ್ಸವ ಅಲ್ಲಿರ್ತದೆ. ಅನಂತರದಲ್ಲಿ ಕಾರ್ತಿಕ ಮಾಸ ಬಹಳ ವಿಶೇಷವಾಗಿ ಇಲ್ಲಿ ಒಂದು ತಿಂಗಳ ಕಾಲ ಕಾರ್ತಿಕ ದೀಪೋತ್ಸವ ನಡೀತದೆ. ಮತ್ತೆ ಅತಿರುದ್ರ ಪುರಸ್ಕರಣೆ, ಮಹಾರುದ್ರಯಾಗ, ಈ ಬೇರೆ ಬೇರೆ ರೀತಿಯ ಕರ್ಮಾನುಷ್ಠಾನ, ಯಜ್ಞಾನುಷ್ಠಾನವನ್ನು ಕೂಡ ಇಲ್ಲಿ ನಾವು ಮಾಡ್ತಾ ಇರ್ತೇವೆ. ಅದ್ರಲ್ಲಿ ಕೂಡ ಸಾಕಷ್ಟು ಭಕ್ತರು ಬಂದು ಪಾಲ್ಗೊಳ್ತಾರೆ.
ಸರಿ, ಧನ್ಯವಾದಗಳು.
ಗಿರಿಧರ್ ಅಂತ ಹೇಳ್ಕೊಂಡು, ಗಿರಿಧರ ಸ್ಕಂದ ಅಂತ ಹೇಳ್ಕೊಂಡು.
ಈ ದೇವಸ್ಥಾನದ ವಿಶೇಷತೆ ಏನು?
ನನ್ನ ಹೆಸರು ಗಿರಿಧರ ಸ್ಕಂದ ಅಂತ ಹೇಳ್ಕೊಂಡು ಶ್ರೀ ಬಸವೇಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷ ನಾನು. ಶ್ರೀ ಬಸವೇಶ್ವರ ದೇವಸ್ಥಾನ ಭಾರಿ ಪುರಾತನವಾದಂಥ ದೇವಸ್ಥಾನ. ಸ್ಕಂದ ಪುರಾಣದಲ್ಲಿ ಕೂಡ ಇದರ ಉಲ್ಲೇಖ ಇದೆ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೂ ಮತ್ತು ಈ ದೇವಸ್ಥಾನಕ್ಕೂ ಬಹಳ ಹತ್ತಿರದ ಸಂಬಂಧ ಇದೆ. ಪುರಾಣದ ಪ್ರಕಾರ ಶ್ರೀ ಸುಬ್ರಹ್ಮಣ್ಯ ದೇವರು ತಾರಕಾಸುರನೊಂದಿಗೆ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಅನೇಕ ಬಾರಿ ತಾರಕಾಸುರನನ್ನ ಸಂಹಾರ ಮಾಡಿದ್ರು ಕೂಡ ಅವನು ಮತ್ತೆ ಜೀವ ಬರ್ತಿದ್ದ, ಜೀವ ಬರ್ತಿತ್ತು ಅವನಿಗೆ.
ಬರ್ತಿತ್ತು.
ಪುನಃ ಪುನಃ ಅವನು ಜೀವ ಪಟ್ಟುಕೊಂಡು ಪುನಃ ಯುದ್ಧವನ್ನ ಪ್ರಾರಂಭ ಮಾಡ್ತಿದ್ದ. ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ದೇವರು ಮಹಾದೇವನಾದಂಥ ಪರಮೇಶ್ವರನನ್ನ ತಪಸ್ಸನ್ನು ಮಾಡಿದ ಸಂದರ್ಭದಲ್ಲಿ ಮಹಾದೇವನು ನಂದಿ ರೂಪದಲ್ಲಿ ಬಂದು, ನಂದೀಶ್ವರನಾಗಿ ನಂದಿ ರೂಪದಲ್ಲಿ ಬಂದು ಸುಬ್ರಹ್ಮಣ್ಯ ದೇವರಿಗೆ ಶಸ್ತ್ರಾಭ್ಯಾಸವನ್ನ ಕಲಿಸಿದ್ರು ಅಂತ ಹೇಳ್ತಕ್ಕಂಥ ಪುರಾಣದಲ್ಲಿ ಉಲ್ಲೇಖ ಇದೆ. ನಂದಿ ವಿದ್ಯೆ ಅಂದರೆ ಒಂದು ವ್ಯಕ್ತಿಯನ್ನ ಸಂಪೂರ್ಣವಾಗಿ ಎರಡು ಸೀಳು ಮಾಡತಕ್ಕಂಥ ಒಂದು ಯುದ್ಧದ
ಡಿವೈಡ್ ಮಾಡುವಂಥದ್ದು
ಕಲೆ ಅದು. ಆ ವಿದ್ಯೆಯನ್ನ ಸುಬ್ರಹ್ಮಣ್ಯ ದೇವರಿಗೆ ಮಹಾದೇವನು ಕಲಿಸಿದ ನಂತರ ತಾರಕಾಸುರನನ್ನ ನೇರವಾಗಿ ಎರಡು ಸೀಳು ಮಾಡಿ ಒಂದು ಭಾಗ ಈ ಕಡೆಗೆ, ಇನ್ನೊಂದು ಭಾಗ ಪಳನಿ ಸುಬ್ರಹ್ಮಣ್ಯ ಆ ಭಾಗಕ್ಕೆ ಬಿಸಾಡಿದ್ರು ಅಂತ ಹೇಳ್ತಕ್ಕಂಥದ್ದು ಪುರಾಣದಲ್ಲಿ ಉಲ್ಲೇಖ ಇದೆ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಅದಕ್ಕೆ ಪ್ರೇರಣೆಗೊಂಡು ಬಹಳ ಹಿಂದೆ, ಸುಮಾರು 800 ವರ್ಷಗಳ ಹಿಂದೆ ಹೊಯ್ಸಳರ ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಇತ್ತು, ಸುಬ್ರಹ್ಮಣ್ಯ ದೇವಸ್ಥಾನ. ಮತ್ತು ಈ ದೇವಸ್ಥಾನ ಸರಿಸಮಾನವಾದ ಸಂದರ್ಭದಲ್ಲಿ ಆಗಿದ್ದಿರ್ಬೋದು ಅಂತ ಹೇಳುದು ಪ್ರಶ್ನೆ ಚಿಂತನೆಯಲ್ಲಿ ಕಂಡಂತ ವಿಷಯಗಳು. ಅದಕ್ಕೆ ಪೂರಕವಾಗಿ ಕೆಳದಿ ಅರಸರು ಈ ಭಾಗವನ್ನ ಆಡಳಿತ ಮಾಡತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಂದು ಭವ್ಯವಾದಂಥ ದೇವಸ್ಥಾನ ಇತ್ತು. ಅದಕ್ಕೆ ಸಾಕ್ಷಿಭೂತವಾಗಿ ಇಲ್ಲಿ ಒಂದು ದೊಡ್ಡ ಕೆರೆ ಇದೆ, ಕಲ್ಯಾಣಿ ಇದೆ. ಹಾಗಾಗಿ ಇಲ್ಲಿ ಹಿಂದೆ ದೇವಸ್ಥಾನ ಇತ್ತು ತಿಳಿದಕ್ಕೆ ಒಂದು ಪುರಾವೆ ದೊಡ್ಡದಾದ ಕೆರೆ ಕಾರಣ ಸಾಕ್ಷಿಯಾಗಿರ್ತದೆ. ಅನಂತರದಲ್ಲಿ ಇದು ಜೀರ್ಣಾವಸ್ಥೆಗೆ ಹೋಗಿ ಇದು ಬಹುಶಃ ಫಾರೆಸ್ಟಿನ ಒಳಗಡೆ ಇದೆ, ಭಾಗಶಃ ಇದು ಸುರಕ್ಷಿತ ಅರಣ್ಯದ ಅಂಚಿನಲ್ಲಿರತಕ್ಕಂಥ ಈ ದೇವಸ್ಥಾನ. ಹಾಗಾಗಿ ಇದು ಸ್ವಲ್ಪ ಜನರ ಗೋಚರ ಆಗದೆ ಬಹಳ ಕಾಲದಿಂದ ಹಾಗೆ ಇತ್ತಂತ ದೇವಸ್ಥಾನ. ಬಹುಶಃ ಇಲ್ಲಿಗ ಆರಾಧನೆ ಮಾಡತಕ್ಕಂಥ ಈ ನಂದಿಯ ವಿಗ್ರಹ ಏನಿದೆ, ನಂದಿಯ ಶಿರದಲ್ಲಿ ಶಿವನ ಲಿಂಗ ಇರತಕ್ಕಂಥ ಒಂದು ಅಪರೂಪವಾದಂಥ ಒಂದು ವಿಗ್ರಹ ಇದು. ಬಹುಶಃ ನಾವು ಎಲ್ಲಿನೂ ಕೂಡ ಇಂಥ ವಿಗ್ರಹವನ್ನು ಕಾಣುವುದು ಬಾರಿ ಅಪರೂಪ ಕಾಣ್ತದೆ, ಅದು ಗೊತ್ತಿಲ್ಲ ಅಂತೂ ನಾವು ಕಾಣುವುದು ಬಾರಿ ಅಪರೂಪ.
ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಹೌದು.
ಹಾಗೆ ನಂದಿಯ ಶಿರದಲ್ಲಿ ಶಿವನ ಲಿಂಗ ಇದೆ ಇಲ್ಲಿ. ಹಾಗಾಗಿ ಮಹಾದೇವನಾದ ಪರಮೇಶ್ವರನಿಗೂ ನಂದಿಗೂ ಜೊತೆಯಾಗಿ ಒಟ್ಟಿಗೆ ಒಂದೇ ಆರೂಢವಾಗಿರತಕ್ಕಂಥ ಕ್ಷೇತ್ರವಾದ ಕಾರಣ ಇದು ನಂದೀಶ್ವರ ಬಸವೇಶ್ವರ ಅಂತ ಹೇಳ್ತಕ್ಕಂಥ ಕ್ಷೇತ್ರದ ನಾಮಾಂಕಿತದಲ್ಲಿ ಇಲ್ಲಿ ದೇವಾಲಯ ನಿರ್ಮಾಣವಾಗಿದೆ. ಬಹುಶಃ ಕೆಳದಿ ಅರಸರ ಆಡಳಿತದ ನಂತರ ಸರ್ಕಾರಗಳು ದೇವಸ್ಥಾನ ಬೇರೆ ಬೇರೆ ಆಯಾ ಕಾಲಘಟ್ಟದಲ್ಲಿ ಬದಲಾವಣೆಯಾದಾಗ ಈ ಕ್ಷೇತ್ರ ಬಿಟ್ಟು ಹೋಗಿತ್ತು. ಅದು ಇಲ್ಲಿಯ ಸ್ಥಳೀಯ ಮೂಲ ನಿವಾಸಿಗಳಿಗೆ ಬಹಳ ವರ್ಷಗಳ ಹಿಂದೆ ಈ ವಿಗ್ರಹ ಇಲ್ಲಿ ಗೋಚರಿಸಿದ್ದು, ಕಾಡಿನಲ್ಲಿ ಸಿಕ್ಕಿದಂಥ ವಿಗ್ರಹ, ಅದೇ ವಿಗ್ರಹವನ್ನು ನಾವಿಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಜೀರ್ಣೋದ್ಧಾರ ಸಂದರ್ಭದಲ್ಲಿ ಬೇರೆ ವಿಗ್ರಹವನ್ನು ಮಾಡಲಿಲ್ಲ, ಅದೇ ವಿಗ್ರಹ. ಬಹಳ ಹಳತಿಗೆ ಎಷ್ಟು ವರ್ಷ ಅಂತ ಹೇಳೋದಕ್ಕೆ ನಿಖರವಾದಂಥ ಸಮಯ ಇಲ್ಲ. ಅಂತ ಪುರಾಣದವಾದ ಒಂದು ಬಾರಿ ಪುರಾತನವಾದಂಥ ವಿಗ್ರಹವನ್ನ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಿಕೊಂಡಿದ್ದೇವೆ. 2016ರಲ್ಲಿ ಈ ಕ್ಷೇತ್ರ ಸಂಪೂರ್ಣವಾಗಿ ಜೀರ್ಣೋದ್ಧಾರವಾಗಿತ್ತು. ಈಗ ಇರುವ ಮಟ್ಟಿನಲ್ಲಿ ಇನ್ನೂ ಅನೇಕ ಜೀರ್ಣೋದ್ಧಾರ ಕೆಲಸಗಳು ಇಲ್ಲಿ ಆಗುವುದಕ್ಕಿದೆ. 2016ರಲ್ಲಿ ಇಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನ ಲೋಕಾರ್ಪಣೆಯಾಗಿತ್ತು. ನಮ್ಮ ಮೈಸೂರಿನ ಜಯಚಾಮ ದೇಶಿಕೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಈ ಕ್ಷೇತ್ರ ಬ್ರಹ್ಮಕಲಶೋತ್ಸವದಲ್ಲಿ ಇದನ್ನು ಲೋಕಾರ್ಪಣೆ ಮಾಡಿದರು. ಅನೇಕ ಈ ಮಠದ ಸ್ವಾಮಿಗಳು, ರಾಜಕೀಯ ಮುತ್ಸದ್ದಿಗಳು ಅನೇಕ ಸಮ್ಮುಖದಲ್ಲಿ ಈ ದೇವಸ್ಥಾನ 2016ರಲ್ಲಿ ಲೋಕಾರ್ಪಣೆ ಮಾಡಿದರು. ಅಲ್ಲಿಂದ ಇಲ್ಲಿ ತನಕ ನಿತ್ಯ ನಿಯಮಿತಾದಿ ಪೂಜೆಗಳು ಪ್ರತಿದಿನ ನಡೀತಿದೆ. ಪಂಚಪರ್ವಗಳು, ವಾರ್ಷಿಕ ಜಾತ್ರೆ, ಶಿವರಾತ್ರಿ ಮಾರುತಿ ಶಿವರಾತ್ರಿ ಮಹೋತ್ಸವ, ಏಪ್ರಿಲ್ 19, 20ರಲ್ಲಿ ವಾರ್ಷಿಕ ಜಾತ್ರೆ ನಡೀತದೆ. ಜೂನ್ 4ರಂದು ಪ್ರತಿಷ್ಠಾ ಮಹೋತ್ಸವ ನಡೀತದೆ. ಹಾಗೂ ಕಾರ್ತಿಕ ದೀಪೋತ್ಸವ ಸಂದರ್ಭದಲ್ಲಿ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಕಾಲ ವಿಶೇಷವಾದ ದೀಪೋತ್ಸವಗಳು, ಮತ್ತೆ ಕಳೆದ ವರ್ಷ ಮಹಾರುದ್ರಯಾಗ ಅಂತ ಬೇರೆ ಬೇರೆ ಪುಣ್ಯ ಕೆಲಸಗಳ ಕಾರ್ಯಗಳೊಂದಿಗೆ ನಿರಂತರವಾಗಿ ದೇವರ ಆರಾಧನೆ ನಡೀತಾ ಬರ್ತಿದೆ. ಬಹುಶಃ ಈ ಕ್ಷೇತ್ರಕ್ಕೆ ಆರ್ಥಿಕ ಸಂಪನ್ಮೂಲಕ್ಕಾಗಿ ಬೇರೆ ಯಾವುದೇ ವ್ಯವಸ್ಥೆಗಳಿಲ್ಲ. ಭಕ್ತರು ಏನು ಕ್ಷೇತ್ರಕ್ಕೆ ಸಮರ್ಪಣೆ ಮಾಡ್ತಾರೆ ಅದರ ಮುಖಾಂತರವಾಗಿ ನಾವು ಅದನ್ನು ಭಕ್ತರಿಗೆ ಪುನಃ ಅನ್ನದಾನದ ಮುಖಾಂತರ ಆಗಿರಲು ಇನ್ನು ಕೆಲವು ಸೇವೆಗಳ ಮುಖಾಂತರ ಭಕ್ತರಿಗೆ ಸಮರ್ಪಣೆ ಮಾಡುವುದು ಭಕ್ತರಿಂದಲೇ ನಡೆಸ್ತಕ್ಕಂಥ ಒಂದು ದೇವಸ್ಥಾನ. ಯಾಕಂದ್ರೆ ಬೇರೆ ಬೇರೆ ಸುಬ್ರಹ್ಮಣ್ಯ ಕ್ಷೇತ್ರ ಅದು ಸರ್ಕಾರದಿಂದ ನಡೆಸ್ತಕ್ಕಂಥ ಕ್ಷೇತ್ರ. ನಮ್ಮ ನಾಡಿನಲ್ಲಿ ಅತ್ಯಂತ ಪ್ರಾಚೀನ ಹಾಗೂ ಪುಣ್ಯತಮವಾದಂಥ ಒಂದು ಕ್ಷೇತ್ರ, ನಾಗಕ್ಷೇತ್ರವಾಗಿ ಆರಾಧನೆ ಮಾಡಿಕೊಳ್ತಿದೆ.
ಹೌದು.
ಆದರೆ ಇಲ್ಲಿ ನಾವೊಂದು ಬಸವೇಶ್ವರ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳ್ತಕ್ಕಂಥ ಒಂದು ಟ್ರಸ್ಟ್ ಅನ್ನು ನಿರ್ಮಾಣ ಮಾಡಿಕೊಂಡು ಆ ಟ್ರಸ್ಟಿನ ಮುಖಾಂತರ ಈ ದೇವಸ್ಥಾನ ನಿರ್ವಹಣೆಯನ್ನ ಮಾಡ್ತಿದ್ದೇವೆ. ಈಗ ಅನೇಕ ಭಕ್ತರು ಪ್ರತಿದಿನ ದೇವಸ್ಥಾನಕ್ಕೆ ಸಂದರ್ಶನ ಮಾಡಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಹಾಗಾಗಿ ನಾವು ಪ್ರತಿನಿತ್ಯ ಅನ್ನದಾನವನ್ನು ಸಹ ಇಲ್ಲಿ ಈಗ ಪ್ರಾರಂಭ ಮಾಡಿದ್ದೇವೆ.
ಅಂದ್ರೆ ಇಲ್ಲಿ ಭಕ್ತಾದಿಗಳು ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ಇಲ್ಲಿ?
ಅನೇಕ ಅದು ಭಕ್ತರ ಮುಖಾಂತರ ನಾವು ಕೇಳ್ಕೊಳ್ಬೇಕು. ತುಂಬಾ ಜನರ ಅಭಿಷ್ಟಗಳು ಈಡೇರಿದಂತ ಅನೇಕ ಸಂದರ್ಭಗಳು ಇವೆ. ತುಂಬಾ ಜನ ನೋಡಿ, ನಿನ್ನೆ ಈಗಾಗಲೇ ನೀವು ನೋಡ್ತಿದ್ರಿ, ಬಹುಶಃ ತಮಿಳುನಾಡಿನ ಒಬ್ಬ ಶ್ರೇಷ್ಠ ನಟ
ಹ್ಮ್ ಹ್ಮ್
ಸೆಲೆಬ್ರಿಟಿ ನಿನ್ನೆ ಬಂದು ಇಂಥ ಒಂದು ಪೂಜೆಯನ್ನು ಮಾಡಿ ಹೋಗಿದ್ದಾರೆ. ಇಲ್ಲಿ ಹೆಸರೇನು ನನಗೆ ಗೊತ್ತಿಲ್ಲ,
ಯಾರು? ಮೋಹನ್.
ಮೋಹನ್ ಅವರಿಯಾಲ ಅಂತ ಬರ್ತದೆ.
ಹಾ.
ಅವರು ನಿನ್ನೆ ಬಂದಿದ್ರು ಅಂತ ಪೂಜೆ ಮಾಡಿದ್ದಾರೆ. ಬೇರೆ ಬೇರೆ ಕ್ಷೇತ್ರದ ರಾಜಕೀಯ ಕ್ಷೇತ್ರದ ಜನರಿರ್ಬೋದು, ಬೇರೆಯವರು ಭಕ್ತರ ಅಭಿಷ್ಟಗಳು ಅತಿ ಶೀಘ್ರದಲ್ಲಿ ಇಲ್ಲಿ ನೆರವೇರತಕ್ಕಂಥ ಸಾಕಷ್ಟು ಉದಾಹರಣೆಗಳು ನಮಗಿದೆ, ನಮ್ಮ ಕಣ್ಣ ಮುಂದೆ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು ಭಕ್ತರ ಈಡೇರಿಕೆಯನ್ನು ತೀರಿಸಂತ ಮಹಾದೇವನಾದಂಥ ಈಶ್ವರನ, ನಂದೀಶ್ವರನ ಕ್ಷೇತ್ರವಾಗಿ ಇದು ಇದು ಒಂದು.
ಅಂದ್ರೆ ಇಲ್ಲಿಗೆ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಎಕ್ಸಾಕ್ಟ್ ಇಲ್ಲಿ ಬರ್ಬೇಕಾದ್ರೆ ಯಾವ ರೂಟಲ್ಲಿ ಬರಬೇಕು?
ಸುಬ್ರಹ್ಮಣ್ಯದಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿ ಇದೆ ಇದು.
ಹ್ಮ್ ಹ್ಮ್ ದೇವಸ್ಥಾನದಿಂದ.
ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಕುಮಾರಧಾರ ನದಿಯಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ.
ಹ್ಮ್
ಬೆಂಗಳೂರು ಸುಬ್ರಹ್ಮಣ್ಯ ಮಧ್ಯದ ಈ ರಸ್ತೆಯ 150 ಮೀಟರ್ ದೂರದಲ್ಲಿ ಈ ಕ್ಷೇತ್ರ, ಈ ದೇವಸ್ಥಾನ. ಇಲ್ಲಿ ನೇರವಾಗಿ ರಸ್ತೆ ಕಾಣ್ತದೆ. ಇಲ್ಲಿಂದ ರಸ್ತೆಗೆ ಈ ಕ್ಷೇತ್ರ ದೇವಸ್ಥಾನ ಕಾಣ್ತದೆ.
ಹ್ಮ್
ಸುಬ್ರಹ್ಮಣ್ಯಕ್ಕೆ ಭಾರಿ ಹತ್ರ ಇರತಕ್ಕಂಥ ಒಂದು ಶಿವನ ಕ್ಷೇತ್ರ ಇದು.
ಅಷ್ಟು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಫೋನ್ ನಂಬರು ಮತ್ತೆ ಇದರ ಗೂಗಲ್ ಮ್ಯಾಪ್ ಎರಡು ಕೂಡ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ. ಆದ್ರೆ ಇಲ್ಲಿ ಬರ್ಬೇಕಾದಂದ್ರೆ ತುಂಬಾ ಫೇಮಸ್ ಆದಂತ ಸೆಲೆಬ್ರಿಟಿಗಳು ಕೂಡ ಇಲ್ಲಿ ಬಂದು ಹೋಮ ಹವನಗಳನ್ನ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಅವ್ರು ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ.
ಹೌದು,
ನೀವು ಕೂಡ ಬನ್ನಿ, ನಿಮ್ಗೂ ಒಳ್ಳೇದಾಗುತ್ತೆ. ಯಾಕೆಂತಂದ್ರೆ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ರೆ ಇಲ್ಲಿ ಬಂದು ಹೋಗ್ಲೇಬೇಕು. ನಂದಿಯ ಹಣೆಯಲ್ಲೇ ಹುಟ್ಟಿರುವಂತಹ ಶಿವ ಲಿಂಗವನ್ನ ನೀವು ನೋಡುವಂತಹ ಎಲ್ಲೂ ನೋಡಿರೋಕೆ ಸಾಧ್ಯ ಇಲ್ಲ. ನನ್ನ ಪ್ರಕಾರ ಎಲ್ಲೂ ಕೂಡ ನಾವು ಅದನ್ನ ನೋಡಲಿಲ್ಲ. ಅದನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಕೂಡ ಇಲ್ಲಿ ಇವತ್ತು ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ನೀವು ಕೂಡ ಬನ್ನಿ ಅಂತ ಸುಂದರವಾದ ಪ್ಲೇಸ್ಗೆ ನೀವು ಕೂಡ ಬನ್ನಿ ಅಂತ ಹೇಳ್ತಾ. ಆದ್ರೆ ಇನ್ನೊಂದು, ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ, ಯಾವ್ಯಾವಾಗ ಇದು ಟೈಮಿಂಗ್ಸ್ ಏನಾದ್ರು ಇದೆಯಾ?
ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ದೇವಸ್ಥಾನ ಓಪನ್ ಇರ್ತದೆ. ಮಧ್ಯಾಹ್ನ 12:30ಗೆ ಪೂಜೆ ಆಗ್ತದೆ, ಮಧ್ಯಾಹ್ನ ಮಹಾಪೂಜೆ. ಬೆಳಿಗ್ಗೆ 8 ಗಂಟೆಗೆ ಮಹಾಪೂಜೆ ಆಗ್ತದೆ, ಮಧ್ಯಾಹ್ನ 12 ಗಂಟೆಗೆ ಪೂಜೆ ಆಗ್ತದೆ. ರಾತ್ರಿಯ ಪೂಜೆ 7 ಗಂಟೆ ನಡೀತದೆ.
7 ಗಂಟೆಗೆ.
ಹೌದು, 7 ಗಂಟೆ ನಂತರ ದೇವಸ್ಥಾನ ಮುಚ್ಚಿರ್ತದೆ. ಮತ್ತೆ ಮರುದಿನ ಬೆಳಿಗ್ಗೆ 7 ಗಂಟೆಗೆ ದೇವಸ್ಥಾನ ಪ್ರಾರಂಭ ಆಗ್ತದೆ.
ಸೋಮವಾರ ವಿಶೇಷವಾಗಿ ಶಿವನ ವಾರವಾಗಿರುವ ಕಾರಣ ವಿಶೇಷ ರುದ್ರಾಭಿಷೇಕ ಇತ್ಯಾದಿ ಪೂಜೆಗಳು ಸೋಮವಾರ ವಿಶೇಷವಾಗಿ ನಡೀತದೆ. ಹಾಗೆ ಪ್ರತಿ ದಿವಸ ಸೋಮವಾರ ಸಂಜೆ ಭಜನಾ ಸೇವೆ ಇದೆ. ಮತ್ತೆ ಶನಿವಾರ ಶನಿಯ ಪೂಜೆ ಇದೆ. ಶನೀಶ್ವರನ ಪೂಜೆ ಪ್ರತಿ ಶನಿವಾರ ಇದೆ. ಯಾಕೆಲ್ಲ ಎಲ್ಲ ಭಕ್ತರು ಶನಿ ಪೂಜೆಯನ್ನು ಕೂಡ ಶನಿವಾರ ದಿವಸ ಮಾಡಿಸ್ತಿದ್ದಾರೆ.
ಧನ್ಯವಾದಗಳು.
ಧನ್ಯವಾದಗಳು.